ನಮಸ್ಕಾರ, ನಾನು ಇದನ್ನು ಆಲೂಗೆಡ್ಡೆ ಮತ್ತು ಸ್ವೀಟ್ ಕಾರ್ನ್ ಸೇರಿಸಿ ಬೋಂಡಾ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಕೋಟಿಂಗು ಉದ್ದಿನ ಹಿಟ್ಟು ಬಹಳ ರುಚಿಯಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪನೂ ಎಣ್ಣೆ ಕುಡಿಯೋಲ್ಲ. ಇದಕ್ಕೆ ನಂಚ್ಕೊಳ್ಳೋಕ್ಕೆ ಕಾಯಿ ಚಟ್ನಿ ಇಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಸಹಿತ ಇದು ತಿನ್ನೋಕ್ಕೆ ಬರುತ್ತೆ. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಪಾವಲ್ಲಿ ಒಂದು ಪಾವಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಇದಕ್ಕೆ 2 ಸ್ಪೂನಷ್ಟು ಅಕ್ಕಿ ಹಾಕೋಣ. ಹಾಗೆ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳೆಯೋಣ. ಈಗ ಈ ನೀರನ್ನು ಚೆಲ್ಲಿ ಪುನಃ ಒಂದು 3 ಲೋಟದಷ್ಟು ನೀರು ಹಾಕಿ 2 ಗಂಟೆಗಳ ಕಾಲ ನೆನೆಯೋಕ್ಕೆ ಬಿಡೋಣ. ನಾನು ಒಂದು ತಟ್ಟೆಯಲ್ಲಿ 3 ಆಲೂಗೆಡ್ಡೆನ 1 ಗಂಟೆ ಮುಂಚೆನೇ ಬೇಯಿಸಿಟ್ಕೊಂಡಿದ್ದೀನಿ. ಯಾಕಂದರೆ ಆಲೂಗೆಡ್ಡೆ ಸ್ವಲ್ಪ ಗಟ್ಟಿ ಇರಬೇಕು ಮಿಕ್ಸ್ ಮಾಡಬೇಕಾದ್ರೆ, ಇಲ್ಲಾಂದರೆ ಉಂಡೆ ನೀರಾಗಿಬಿಡುತ್ತೆ. 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅರ್ಧ ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪಿದೆ, ಒಂದು ಮುಷ್ಟಿ ಸ್ವೀಟ್ ಕಾರ್ನ್ ಇಟ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ಇದೆ. ಉಪ್ಪನ್ನು ಅಷ್ಟೇ ನೋಡಿ ಹಾಕಬೇಕು, ಯಾಕಂದರೆ ನಾವು ಹಿಟ್ಟಿಗೂ ಹಾಕ್ತೀವಿ, ಇಲ್ಲಿ ವೆಜಿಟೇಬಲ್ಸಿಗೂ ಹಾಕ್ತೀವಿ. ಹಾಗೆ 1/4 ಸ್ಪೂನು ಗರಂ ಮಸಾಲೆ, 1/4 ಸ್ಪೂನು ಅರಿಶಿನ ಪುಡಿ, 1 ಸ್ಪೂನ್ ಅಚ್ಚ ಖಾರ ಪುಡಿ ಇಟ್ಕೊಂಡಿದ್ದೀನಿ. ಮೊದಲು ಆಲೂಗೆಡ್ಡೆನ ಚೆನ್ನಾಗಿ ಪುಡಿ ಮಾಡಿಕೊಂಡು ಆಮೇಲೆ ನಂತರ ಇವೆಲ್ಲವನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಈಗ ಲಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆನ ಮಾಡ್ತಾ ಬರೋಣ. ಈಗ ಉದ್ದಿನಬೇಳೆ ನೆಂದಿದೆ, ಇದರ ನೀರನ್ನು ಕಂಪ್ಲೀಟಾಗಿ ಬಗ್ಸ್ಬಿಡೋಣ. ಮಿಕ್ಸಿ ಜಾರಿಗೆ ಉದ್ದಿನಬೇಳೆನ ಹಾಕೋಣ. ಯಾವಾಗಲೂ ಅಷ್ಟೇ ಉದ್ದಿನಬೇಳೆ ಮಿಕ್ಸಿ ಜಾರಲ್ಲಿ ಅಷ್ಟು ಒದಗಿ ಬರೋಲ್ಲ, ಅದೇ ಗ್ರೈಂಡ್ರಲ್ಲಿ ತುಂಬ ಒದಗುತ್ತೆ. ಅದಕ್ಕೆ ಒಂದೇ ಸರಿ ಅಷ್ಟು ನೀರು ಹಾಕಬಾರ್ದು. ಈಗ ನಾನು 1/4 ಲೋಟದಷ್ಟು ನೀರು ಹಾಕಿದ್ದೀನಿ, ಹಾಗೆ ಜರ್ರಿಸಿದ್ದೀನಿ. ಪುನಃ 2 ಸ್ಪೂನಷ್ಟು ನೀರು ಹಾಕೋಣ. ಈ ಥರ 3ರಿಂದ 4 ಸಲ ನೀರು ಹಾಕಿ ರುಬ್ತಾ ಬರಬೇಕು. ಆವಾಗ ಉದ್ದು ಒದಗಿ ಬರುತ್ತೆ. ಈಗ ನೋಡಿ, ಉದ್ದು ಇಷ್ಟು ನಯಸ್ಸಾಗಿ ಸ್ವಲ್ಪ ಒದಗಿದೆ. ಇನ್ನೂ ಸ್ವಲ್ಪ ಒದಗಿಸ್ಬೋದು, ಗೊತ್ತಾಗುತ್ತೆ ನಮಗೆ ಇಷ್ಟು ಕೋಟಿಂಗಿಗೆ ತುಂಬ ದಪ್ಪ ಆಗುತ್ತೆ ಅಂತ. ಪುನಃ 2 ಸ್ಪೂನಷ್ಟು ನೀರು ಹಾಕೋಣ, ಮತ್ತು ರುಬ್ಬೋಣ. ಈ ಹದದಲ್ಲಿ ಉದ್ದಿನ ಹಿಟ್ಟು ಬರಬೇಕು. ಈಗ ಇದಕ್ಕೆ 1/4 ಸ್ಪೂನಷ್ಟು ಉಪ್ಪು ಹಾಕೋಣ. ಹಾಗೆ 2 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚೋಣ. ಇಲ್ಲಿ ಅದು ಕ್ರಿಸ್ಪಿ ಬರಬೇಕಾದ್ರೆ ಒಂದು ಸೋಡಾ ಹಾಕ್ಬೋದು, ಇಲ್ಲ ಲಿಂಬೆಹಣ್ಣಿನ ರಸ ಹಾಕ್ಬೋದು. ನಾನಿಲ್ಲಿ 1/4 ಸ್ಪೂನಷ್ಟು ಲಿಂಬೆ ರಸ ಹಾಕ್ತೀನಿ. ಲಿಂಬೆ ರಸ ಹಾಕಿದರೆ ಹೆಚ್ಚು ಎಣ್ಣೆ ಕುಡಿಯೋಲ್ಲ. ಈಗ ಇವೆಲ್ಲವನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ಹಿಟ್ಟು ರೆಡಿ ಆಯಿತು. ಅದ್ರ ಜೊತೆ ಉಂಡೆ ಸಹಿತ ರೆಡಿ ಮಾಡಿ ಇಟ್ಕೊಂಡಾಗಿದೆ. ಈಗ ಕರಿಯೋಕ್ಕೆ ರೆಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ನೀವು ಯಾವ ಎಣ್ಣೆ ಹಾಕ್ತೀರೋ ಅದು ಹಾಕಿ. ಎಣ್ಣೆ ಸ್ವಲ್ಪ ಕಾಯೋಕ್ಕೆ ಬಿಡೋಣ. ಈಗ ಉಂಡೆನ ಉದ್ದಿನ ಹಿಟ್ಟಿನೊಳಗೆ ಅದ್ದಿ ಎಣ್ಣೆಗೆ ಬಿಡ್ತಾ ಬರೋಣ. ಈಗ ಉರಿ ಸ್ವಲ್ಪ ಮೀಡಿಯಮ್ ಇರಬೇಕು, ಸ್ಟಾರ್ಟಿಂಗು ಜೋರಾಗಿರಬೇಕು, ಅಂದರೆ ಎಣ್ಣೆ ಕಾಯಬೇಕಾದ್ರೆ. ಹಾಗೆ ಯಾವುದೇ ಎಣ್ಣೆ ತಿಂಡಿ ಆದರೂ ಅಷ್ಟೇ ಕರಿಬೇಕಾದ್ರೆ ಆಪೋಸಿಟ್ ಡೈರೆಕ್ಷನಲ್ಲಿ ಹಾಕಬೇಕು, ಅಕ್ಕಪಕ್ಕ ಹಾಕ್ಬಾರ್ದು. ಹಾಗಿದ್ರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ, ಬಿಡಿಸೋಕ್ಕೆ ಆಗಲ್ಲ. ಈಗ ನೋಡಿ, ಹಿಟ್ಟಿನ ಹದ ಚೆನ್ನಾಗಿರೋದ್ರಿಂದಲೇ ಕೋಟಿಂಗು ಎಷ್ಟು ಚೆನ್ನಾಗಿ ಬರುತ್ತೆ. ಇದು ಬಹಳ ಅಪರೂಪವಾಗಿ ಮಾಡುವಂಥದ್ದು. ಎಲ್ಲರೂ ಉದ್ದಿನ ಹಿಟ್ಟನ್ನು ಕೋಟಿಂಗಿಗೆ ಹಾಕೋಲ್ಲ. ಈಗ ಸ್ವಲ್ಪ ಸಟ್ಕದಲ್ಲಿ ಬಿಡಿಸ್ತಾ ಬರೋಣ. ಹಾಗೆ ಒಂದು ಸೈಡು ಫ್ರೈ ಆಗಿದೆ, ಪುನಃ ಮುಚ್ಚಾಕೋಣ.
ಸ್ವಲ್ಪ ಬೇಯೋಕೆ ಬಿಡೋಣ. ಈಗ ಬೋಂಡ ಫ್ರೈ ಆಗಿದೆ. ಇದನ್ನು ತೆಗಿತಾ ಬರೋಣ. ಬೋಂಡ ರೆಡಿ ಆಯಿತು. ಹಾಗೆ ತುಂಬ ಅಪರೂಪವಾಗಿ ಮಾಡುವಂಥದ್ದು, ಬಹಳ ರುಚಿಯಾಗಿರುತ್ತೆ. ಇದಕ್ಕೆ ಕಾಯಿ ಚಟ್ನಿನಾರು ಆಗುತ್ತೆ ಅಥವಾ ಟೊಮೊಟೊ ಸಾಸ್ ಬೇಕಾದ್ರೂ ನಂಚ್ಕೊಂಡು ತಿನ್ಬೋದು. ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.